ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಪೋಷಕ ಬಂಧುಗಳೇ, ನಾನು ಈ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ದೈವ ಬಲ ಬೇಕು ಅಂತ. ದೈವ ಬಲದೊಂದಿಗೆ ಇನ್ನೊಂದು ಬಲನೂ ಬೇಕು, ಗುರುಬಲ. ನೀವು ನಿಮ್ಮ ಮಕ್ಕಳಿಗೆ ಎಷ್ಟು ಹಣ ಬಲ ಮಾಡಿಕೊಟ್ಟು ಮಾಡಿಟ್ಟಿದ್ದೀರೋ ಅಥವಾ ಎಷ್ಟು ಸಂಪತ್ತಿನ ಬಲ ಮಾಡಿಟ್ಟಿದ್ದೀರೋ, ಎಷ್ಟು ಜನಬಲ ಮಾಡಿಟ್ಟಿದ್ದೀರೋ, ನಾನು ಅದನ್ನೇನೂ ಕೇಳೋದಿಲ್ಲ. ಆದರೆ ಪೋಷಕರಾದವರ ನಿಜವಾದ ಪೋಷಕರು ಹಾಗೂ ಬುದ್ಧಿವಂತ ಪೋಷಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾವಾಗಲೂ ತಮ್ಮ ಮಕ್ಕಳಿಗೆ ದೈವಬಲ ಮತ್ತು ಗುರುಬಲವನ್ನು ಕನೆಕ್ಟ್ ಮಾಡ್ತಾರೆ. ಗುರುಬಲ ಇದ್ದಾಗ ಆ ಮಗು ಒಂದು ಗುರಿಯನ್ನ ಕನೆಕ್ಟ್ ಮಾಡುತ್ತೆ. ಅದಕ್ಕೆ ನಮ್ಮ ಪೂರ್ವಜರು ಯಾವಾಗಲೂ ಹೇಳ್ತಾ ಇದ್ರು, ನೆನಪು ಮಾಡ್ಕೊಳ್ಳಿ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಆ ಗುರು ಮತ್ತೆ ಗುರಿ ಇದ್ದಾಗ, ಮಧ್ಯದಲ್ಲಿ ನೀವಿದ್ದಾಗ ಆ ಗುರಿಯನ್ನ ಆಟೋಮೆಟಿಕ್ಲಿ ಆ ಮಗು ರೀಚ್ ಮಾಡುತ್ತೆ ಅಥವಾ ಆ ಗುರಿಯನ್ನ ಮುಟ್ಟತ್ತೆ ಅಂತೇಳಿ. ಹಾಗಾಗಿ ಅಗತ್ಯವಾಗಿ ಗುರುಬಲಕ್ಕಾಗಿ ಏನೂ ತಲೆಕೆಡಿಸ್ಕೊಂಬೇಡಿ. ನಾನು ಆ ಮಕ್ಕಳೊಟ್ಟಿಗೆ ಸಂಪೂರ್ಣ ಮಾರ್ಗದರ್ಶನ ನಾನು ಮಾಡ್ತೇನೆ. ದೈವಬಲಕ್ಕೆ ಮಹಾವಿಷ್ಣು ಇದ್ದಾನೆ, ಇನ್ನೇನು ಬೇಕು? ನಿಮ್ಮ ಮಕ್ಕಳು ಖಂಡಿತ ಅವರು ಉತ್ತಮ ಉನ್ನತವಾಗಿರ್ತಕ್ಕಂತಹ ಶಿಖರವನ್ನ, ಉನ್ನತವಾಗಿರ್ತಕ್ಕಂತಹ ಯಶಸ್ವಿ ಶಿಖರವನ್ನ ಅವರು ಏರ್ ಏರ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ವಿಷ್ಣು ಸಹಸ್ರನಾಮ ತರಗತಿಗೆ ನಿಮ್ಮ ಮಕ್ಕಳನ್ನು ಅಗತ್ಯವಾಗಿ ಕೂರಿಸಲಿಕ್ಕೆ ನೀವು ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.